ಆ, ವಾಸ ಮಾಡ್ತಾ ಇದ್ದಾರೆ. ಅವರು ಚೀಫ್ ಗೆಸ್ಟ್ ಆಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಇನ್ ಬಿಟ್ವೀನ್ ಈ ಮೂರು ದಿವಸದ ಕಾರ್ಯಕ್ರಮದಲ್ಲಿ ಪ್ರಥಮ ದಿನ ಸಾಯಂಕಾಲ ಎಸ್ ಡಿ ಎಂ ಕಲಾವೈಭವ ತಂಡದಿಂದ ವಿಶೇಷವಾದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆಯೇ ಎಸ್ ಡಿ ಎಂ ಸ್ನಾತಕೋರ ಕೇ ಸ್ನಾತಕೋತ್ತರ ಕೇಂದ್ರದ ರಸಾಯನಶಾಸ್ತ್ರ ವಿಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಕಲ್ಚರಲ್ ಪ್ರೋಗ್ರಾಮ್ ನೀಡಲಿಕ್ಕಿದ್ದಾರೆ. ಎರಡನೇ ದಿವಸ ಈ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣಕ್ಕೆ ಸಂಬಂಧಪಟ್ಟ ಹಾಗೆ ಆ, ನಮ್ಮ ಹತ್ತಿರದ ಓಷನ್ ಪರ್ಲ್ ಹೋಟೆಲ್ನಲ್ಲಿ ಎಲ್ರಿಗೂ ಡೆಲಿಗೇಟ್ಸ್ಗೆ ವಿಶೇಷವಾದ ಔತಣಕೂಟವನ್ನು ನಾವು ಏರ್ಪಡಿಸಿದ್ದೇವೆ. ಅದರ ಜೊತೆಗೆ ಆ, ನಮ್ಮಲ್ಲಿ ಆಗಮಿಸಿ ಇಲ್ಲಿರುವ ಎಲ್ಲ ಡೆಲಿಗೇಟ್ಸ್ಗೆ ಒಂದು ಅರ್ಧ ದಿವಸದ ಧರ್ಮಸ್ಥಳ ಟೂರ್ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಧರ್ಮಸ್ಥಳ ಕ್ಷೇತ್ರದ ವಿಶೇಷತೆಗಳ ಬಗ್ಗೆ ಅವರಿಗೆ ತಿಳಿ ಹೇಳುವಂತ ಒಂದು ಆ, ವಿಶೇಷ ಕಾರ್ಯಕ್ರಮ. ಇವೆಷ್ಟು ಬ್ರೀಫ್ ಆಗಿ ಕಾರ್ಯಕ್ರಮದ ವಿವರ.
ಎಷ್ಟು ದೇಶದಿಂದ ಡೆಲಿಗೇಟ್ಸ್ ಬರ್ತಾ ಇದ್ದಾರೆ? ಡೆಲಿಗೇಟ್ಸ್ ಎಷ್ಟು ದೇಶದಿಂದ ಬರ್ತಾ ಇದ್ದಾರೆ? ಎಷ್ಟು ಕಂಟ್ರಿಯಿಂದ ಬರ್ತಾ ಇದ್ದಾರೆ?
ಡೆಲಿಗೇಟ್ಸ್ ಇಂಡಿಯಾದಿಂದ ಮಾತ್ರ ಬರುವಂತ,
Resource person
ಇಲ್ಲ, ಡೆಲಿಗೇಟ್ಸ್.
ಪಾರ್ಟಿಸಿಪೆಂಟ್ಸ್
ಬೇರೆಯವರಿಲ್ಲ. ಡೆಲಿಗೇಟ್ಸ್ ಆಲ್ ಓವರ್ ಇಂಡಿಯಾದಿಂದ ಬರ್ತಾರೆ. ಆ, ಒಟ್ಟು ಮುನ್ನೂರು ಜನ ಡೆಲಿಗೇಟ್ಸ್ ಇರ್ತಾರೆ.
ಆನ್ಲೈನಲ್ಲಿ ನಾನು ಅಟೆಂಡ್.
ಇಂಡಸ್ಟ್ರಿಯಿಂದ ಬರ್ತಾರೆ, research scholar, faculty and students
delegates ಇಂಡಿಯಾದಿಂದ ಮಾತ್ರ ಬರೋದು, ಆದ್ರೆ ಇಂಡಸ್ಟ್ರಿಯಿಂದ ಬರ್ತಾರೆ, ಯೂನಿವರ್ಸಿಟಿಗಳಿಂದ ಬರ್ತಾರೆ, ಕಾಲೇಜಿನಿಂದ ಬರ್ತಾರೆ, ರಿಸರ್ಚ್ ಇನ್ಸ್ಟಿಟ್ಯೂಟ್ ಇಂದ ಬರ್ತಾರೆ, ಪಿ ಎಚ್ ಡಿ ಮಾಡುವವರು ಸಂಶೋಧಕರು ಕೂಡ ಬರ್ತಾರೆ.
ಎಷ್ಟು ರಿಸರ್ಚ್ ಪೇಪರ್ ಈಗ ಸಬ್ಮಿಟ್ ಆಗುತ್ತೆ? ನಾಡಿದ್ದು ಏನಾದ್ರು ಆಗ್ತದಾ?
ಆಗ್ತದೆ.
ಎಷ್ಟಾಗ್ತದೆ ಏನಾದ್ರು ಆಗಿದೆ?
ಹಂಡ್ರೆಡ್ ಆಗಿದೆ. ಹಾ, ಅದರಲ್ಲಿ ಓರಲ್ ಮತ್ತೆ ಪೋಸ್ಟರ್ ಎರಡು ಇದೆ. ಆ ದಿವಸ ನಾವೊಂದು ಬುಕ್ ಆಫ್ ಅಬ್ಸ್ಟ್ರಾಕ್ಟ್ ಬುಕ್ ಒಂದು ರಿಲೀಸ್ ಮಾಡ್ತೇವೆ.
ಸೋನೀರ್ ಸೋನೀರ್
ಸೊ ಇನಾಗ್ರೇಷನ್ ದಿನವೇ ರಿಲೀಸ್ ಮಾಡ್ತೇವೆ.
ಇಂದ್ರಪ್ರಸ್ಥದಲ್ಲಿ ಮುಖ್ಯ ಕಾರ್ಯಕ್ರಮಗಳೆಲ್ಲ ಇರುತ್ತೆ ಅಲ್ವಾ?
ಎಲ್ಲ ಕಾರ್ಯಕ್ರಮ ಇಂದ್ರಪ್ರಸ್ಥ ಆಡಿಟೋರಿಯಂ ಅಲ್ಲಿ ಆಗುವಂಥದ್ದು.
ಇಂದ್ರಪ್ರಸ್ಥ
ಓರಲ್ ಪ್ರೆಸೆಂಟೇಶನ್ ಮಾತ್ರ, ಪೋಸ್ಟರ್ ಪ್ರೆಸೆಂಟೇಶನ್ ಮಾತ್ರ ಇಲ್ಲಿ ಕಾಲೇಜಿನ ಒಳಗಡೆ ಆಗ್ತದೆ, ಸೆಮಿನಾರ್ ಹಾಲ್.
ಓರಲ್
ಇಲ್ಲಿ ಡಿಗ್ರಿಯಲ್ಲಿ.
ಹೌದು,
ಓ ಕಲ್ಚರಲ್ ಕೂಡ ಅಲ್ಲಿ.
ಕಲ್ಚರಲ್ ಕೂಡ ಅಲ್ಲಿ ಇಂದ್ರಪ್ರಸ್ಥ.
ಡಿಟೇಲ್ ಆಗಿ ನಾವು ಕೊಟ್ಟಿರೋ ಪ್ರೆಸ್ ನೋಟ್ ಅಲ್ಲಿ ಎಲ್ಲೆಲ್ಲಿಂದ ಬರ್ತಾರೆ ಅಂತ ಹೇಳುವಂಥದ್ದು, ಆಲ್ ಓವರ್ ಇಂಡಿಯಾದಿಂದ ಪ್ರತಿಷ್ಠಿತ ಸಂಸ್ಥೆಗಳಿಂದ ಬರ್ತಾರೆ ಎಲ್ಲರೂ.
ಯಾವುದು ಕೂಡ ಆನ್ಲೈನ್ ಇಲ್ಲ, ಎಲ್ಲ ಕೂಡ ಆಫ್ಲೈನ್, ಎಲ್ಲ ಇಲ್ಲಿ ಬಂದೇ ಪಾರ್ಟಿಸಿಪೇಟ್ ಮಾಡ್ತಾರೆ.
ಮಾಹಿತಿ ಎಲ್ಲ ಅದರಲ್ಲಿದೆ. ಎಷ್ಟೊತ್ತಿಗೂ ಕಾಲ್ ಮಾಡ್ಬೋದು ನಿಮ್ಗೆ ಏನಾದ್ರು ಅಡಿಷನಲ್ ಇನ್ಫಾರ್ಮೇಶನ್ ಬೇಕಾದ್ರೆ. ಯಾರಿಗೆ ನಮ್ಗೆ ಯಾರಿಗಾದ್ರೂ ಮಾಡಿದ್ರೆ ಖಂಡಿತ ಹೇಳ್ತೇವೆ. ಆ ಟೈಮಲ್ಲಿ ನೀವು ಬರಬೇಕು. ಉದ್ಘಾಟನೆ ಬೇರೆ ಕಲಾಪ ಇದ್ದಾಗ ಮೂರು ದಿವಸ ಇದ್ರು ಖುಷಿ ನಮ್ಗೆ. ಆಲ್ ಎಡಿಷನ್ ಅಲ್ಲಿ ಕವರೇಜ್ ಕೊಡ್ಬೇಕು ಅಂತ ರಿಕ್ವೆಸ್ಟ್, ರಾಜ್ಯಾದ್ಯಂತ ಇದು ಗೊತ್ತಾಗ್ಲಿ ಅಂತೇಳಿ.
ಅದರಲ್ಲಿ ಡಾಕ್ಟರ್ ರಮೇಶ್ ಕೆ ಅಂತ ಹೇಳಿ ಒಬ್ರು ಗೆಸ್ಟ್ ಆಫ್ ಆನರ್ ಇದ್ದಾರೆ. ಅವರು ನಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿ. ಅವರು ಸಿ ಎಸ್ ಐ ಆರ್ ಅಂದ್ರೆ Council for Scientific and Industrial Research, Karaikudi, Tamil Nadu ಇದರ ಡೈರೆಕ್ಟರ್. ಈ ತರ ನಮ್ಮ ದೇಶದಲ್ಲಿ ಈ ತರದ ಒಂದು ಪೊಸಿಷನ್ ಇರುವ ಜನಗಳು ಬೆರಳೆಣಿಕೆಯಷ್ಟು, ಒಂದು ಇಪ್ಪತ್ತರ ಒಳಗೆ.
Appointed by Prime Minister
Appointed by Prime Minister Office. ಅವರು ಡೈರೆಕ್ಟ್ ರಿಪೋರ್ಟ್ ಮಾಡ್ಲಿಕ್ಕಿರುವಂತದ್ದು
to Prime Minister Office.
Prime ಮಿನಿಸ್ಟರ್ಗೆ. ಅವರು ವಿಶೇಷವಾಗಿ ಈ ಬ್ಯಾಟರಿ ಬಗ್ಗೆ, ಎನರ್ಜಿ ಸೋರ್ಸಸ್ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಾರೆ. ಅವರು ಈ ತರದ ಕಾರ್ಯಕ್ರಮಗಳಿಗೆ ಸಿಗುವಂತದ್ದು ಭಾರಿ ಅಪರೂಪ. ನಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿಯಾಗಿರುವ ಕಾರಣ ಅವರು ಬರ್ಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ನಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿಗಳು.
ಏನಾದ್ರು ಪ್ರೋಟೋಕಾಲ್ ಆ ಥರದ್ದು ಉಂಟಾ? ಕಾನ್ಫಿಡೆನ್ಸ್, ಸೆಕ್ಯೂರಿಟಿ ಇಲ್ಲ. ನಮ್ಮಲ್ಲೊಬ್ರು ಬಂದವರು ಅವತ್ತಾಗೆ ಇತ್ತು ಪಿ ಎಂ ಆಫೀಸ್ನವರು.
ಸೆಕ್ಯೂರಿಟಿ ಇಲ್ಲ, ಸೆಕ್ಯೂರಿಟಿ ಇಲ್ಲ. ಅಲ್ಲಿ ಪ್ರಚಾರ ಆಗ್ಬೇಕು. ಯಾಕಂದ್ರೆ ಉಜಿರೆ ಅಂತ ಒಂದು ರೂರಲ್ ಏರಿಯಾದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸೆಮಿನಾರ್ ಆಗೋದು ಅಂತ ಹೇಳಿದ್ರೆ ಭಾರಿ ಕಷ್ಟ. ಈಗ ನಾಲ್ಕು ಬೇರೆ ಬೇರೆ ದೇಶಗಳಿಂದ ಬರುವುದು ಅಂತ ಹೇಳಿದ್ರೆ ಕಷ್ಟ. ಮ್ಯಾಂಗ್ಳೂರ್ನವರಿಗೆಲ್ಲ ಅವ್ರು ಬರ್ತಾರೆ, ಯಾಕಂದ್ರೆ ಏರ್ಪೋರ್ಟ್ ಇಳಿದ ಕೂಡಲೇ ಹೋಗ್ಲಿಕ್ಕೆ ಆಗ್ತದೆ. ಇಲ್ಲಿ ಆ, ಪುನಃ ಒಂದ್ ಎರಡು ಗಂಟೆ ಜರ್ನಿ ಅಂತ ಹೇಳಿದ್ರೆ ಎಲ್ಲ ಬರ್ಲಿಕ್ಕೆ ಅಷ್ಟು ಸುಲಭದಲ್ಲಿ ಒಪ್ಪಿಕೊಳ್ಳೋದಿಲ್ಲ.
ಈಗ ರೋಡಿನ ಪರಿಸ್ಥಿತಿ.
ಆ ರೋಡಿನ ಪರಿಸ್ಥಿತಿ ಅವರಿಗೆ.
ಇದನ್ನು ನಾವು ಫೋಕಸ್ ಮಾಡ್ತಾ ಇದ್ದೇವೆ. ಒಂದು ಮೆಟೀರಿಯಲ್ಸ್ ಮತ್ತೆ ಮೆಡಿಸಿನ್, ಅದೆರಡು. ಮೆಟೀರಿಯಲ್ಸ್ ಅಲ್ಲಿ ನಮ್ಮ ಈಗ ಅಂದ್ರೆ ಬ್ಯಾಟ್ರೀಸ್ ಇರ್ಬೋದು, ಅದರ ರಿಲೇಟೆಡ್ ನ್ಯಾನೋ ಮೆಟೀರಿಯಲ್ಸ್ ಬರ್ಬೋದು, ನ್ಯಾನೋ ಮೆಡಿಸಿನ್ ಅದೆಲ್ಲ ಬರ್ತದೆ. ಮೆಟೀರಿಯಲ್ಸ್ ಇದೆಲ್ಲ ಸೋಲಾರ್ ಸೆಲ್, ಬೇರೆ ಬೇರೆ ಅಂದ್ರೆ ಸೂಪರ್ ಕೆಪಾಸಿಟರ್ಸ್, ಅದರ ಡೀಟೇಲ್ಸ್. ಮತ್ತೆ ಮೆಡಿಸಿನ್ಸ್ ಅಲ್ಲಿ ನಮ್ಮ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ ರಿಲೇಟೆಡ್, ಅಂದ್ರೆ ಡ್ರಗ್ ಡಿಸೈನ್ ಇರ್ಬೋದು, ಡ್ರಗ್ ಡೆವಲಪ್ಮೆಂಟ್ ಅಂತ ಫೀಲ್ಡ್ ಅನ್ನು ನಾವು ಮೇನ್ ಆಗಿ ಫೋಕಸ್ ಮಾಡಿದ್ದೇವೆ ಎರಡರಲ್ಲಿ.
Recent ಅಡ್ವಾನ್ಸಸ್ ಏನಾಗಿದೆ ಅದನ್ನು ಪ್ರೆಸೆಂಟ್ ಮಾಡ್ತಾರೆ ಇದರಲ್ಲಿ.
ಸಮಾಜದ ಜನಜೀವನಕ್ಕೆ ಏನು ಬೇಕು, ಸರಿಯಾದ ರೀತಿಯಲ್ಲಿ ಬದುಕಲಿಕ್ಕೆ ಏನ್ ಬೇಕು, ವ್ಯವಸ್ಥಿತವಾಗಿ ಬದುಕಬೇಕು ಅಂತ ಹೇಳಿ, ಆರೋಗ್ಯಯುತ ಬದುಕಬೇಕು ಅಂತಾದ್ರೆ ಏನ್ ಬೇಕು, ಅದೆಲ್ಲವನ್ನು ಕೆಮಿಸ್ಟ್ರಿಯ ಸಂಶೋಧನೆಯ ಮೂಲಕ ತಯಾರು ಮಾಡ್ಲಿಕ್ಕೆ ಆಗ್ತದೆ. ಅದು ಏನೆಲ್ಲ ತಯಾರು ಮಾಡ್ತಾ ಇದ್ದಾರೆ ಅದರ ಬಗ್ಗೆ ಒಂದು ವಿಶೇಷವಾಗಿ ಸ್ಟಡಿ ಮಾಡ್ಲಿಕ್ಕಿರುವಂತ ಒಂದು ವಿಚಾರ ಸಂಕಿರಣ, ಸುಸ್ಥಿರ ಸಮಾಜ ನಿರ್ಮಾಣ ಹೇಗ್ ಮಾಡ್ಬೋದು ಕೆಮಿಸ್ಟ್ರಿಯ ಸಂಶೋಧನೆಯಿಂದ ಅಂತ ಹೇಳುವಂಥದ್ದನ್ನು ಮಾಡ್ತಾರೆ.
ಮೆಡಿಸಿನ್.
ಮೆಡಿಸಿನ್
ಹಾ, ಹೌದು.
ಹಾ ಅದೇ ಮೆಡಿಸಿನ್ ಅದರಲ್ಲೇ ಬರ್ತದೆ.
ಅಂದ್ರೆ ಆರೋಗ್ಯ ಆರೋಗ್ಯಯುತ.
ಈಗ ಲೈಫ್ ಸ್ಪ್ಯಾನ್ ಹೆಚ್ಚಾಗಿದೆ, ಸರ್ಜರಿ ನೋವಿಲ್ಲದೆ ಸರ್ಜರಿ ಆಗ್ತದೆ, ಆ, ಯಾವುದೇ ರೋಗ ಬಂದ್ರೆ ವ್ಯಾಕ್ಸಿನ್ಸ್ ಇದೆ, ಟೆಂಪರೇಚರ್ ವೇರಿಯೇಷನ್ ಆದಾಗ ಎ ಸಿ ಹಾಕ್ತೇವೆ, ತುಂಬಾ ಕೋಲ್ಡ್ ಆದಾಗ ಹೀಟರ್ ಹಾಕ್ತೇವೆ. ಇದೆಲ್ಲ ಸಂಶೋಧನೆಯಿಂದ ಆಗಿರುವಂತದ್ದು. ಈ ಸಂಶೋಧನೆಯಿಂದ ಆಗ್ಲಿಕ್ಕೆ ಅದರಲ್ಲಿ ಕೆಮಿಸ್ಟ್ರಿಯ ಕಾಂಟ್ರಿಬ್ಯೂಷನ್ ಏನು ಅಂತ ಹೇಳುವಂಥದ್ದನ್ನು ತಿಳಿ ಹೇಳುವಂತ ಒಂದು ಕಾರ್ಯಕ್ರಮ.
ಇದು ಪಬ್ಲಿಕ್ಸಿಗೆ ತುಂಬಾ ಇಂಪಾರ್ಟೆಂಟ್ ಮೆಸೇಜ್. ಬಂದ ರಿಸರ್ಚ್ ಸ್ಕಾಲರ್ಸ್ ಅವರು ಇವರೆಲ್ಲ ಆಯ್ತಲ್ಲ ಅಲ್ವಾ, ಸಾರ್ವಜನಿಕರಿಗೆ ಮೆಸೇಜ್.
ಇನಾಗರೇಷನ್ಗೆ ಮತ್ತು ಕ್ಲೋಸಿಂಗ್ ಸೆರೆಮನಿಗೆ ತಾವೆಲ್ಲರೂ ಬರಬೇಕು. ಮೂರು ದಿನನೂ ಇರಬೇಕು, ಬಟ್ ಉದ್ಘಾಟನೆ ಮತ್ತು ಕ್ಲೋಸಿಂಗ್ಗೆ ತಾವೆಲ್ಲರೂ ಬರಬೇಕು ಅಂತ ಹೇಳಿ ನಮ್ಮ ವೈಯಕ್ತಿಕ ಹಾಗೂ ಕಾಲೇಜ್ ಪರವಾಗಿ ವಿಶೇಷವಾದ ಆಮಂತ್ರಣವನ್ನು ನೀಡ್ತಾ ಇದ್ದೇವೆ. ಎಸ್ ಡಿ ಎಂ ಸ್ನಾತಕೋರ ಸ್ನಾತಕೋತ್ತರ ಕೇಂದ್ರದ ರಸಾಯನಶಾಸ್ತ್ರ ವಿಭಾಗವು ಅಕ್ಟೋಬರ್ ಎಂಟು, ಒಂಬತ್ತು, ಹತ್ತರಂದು ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿದೆ. ಈ ವಿಚಾರ ಸಂಕಿರಣದಲ್ಲಿ ನಾಲ್ಕು ದೇಶಗಳಿಂದ ಸಂಪನ್ಮೂಲ ವ್ಯಕ್ತಿಗಳು ಆಗಮಿಸಲಿಕ್ಕಿದ್ದಾರೆ. ಹಾಗೆಯೇ ನಮ್ಮ ದೇಶದ ಅತ್ಯಂತ ಉತ್ಕೃಷ್ಟ ಸಂಸ್ಥೆಯಾಗಿರುವ National Institutes, I I Ts, C S I R, Birla Institute of Technology ಈ ಎಲ್ಲ ಸಂಸ್ಥೆಗಳಿಂದ ಸಂಪನ್ಮೂಲ ವ್ಯಕ್ತಿಗಳು ಆಗಮಿಸಲಿಕ್ಕಿದ್ದಾರೆ. ಸುಮಾರು ಮುನ್ನೂರು ಜನ ಡೆಲಿಗೇಟ್ಸ್ ಈ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಸುಸ್ಥಿರ ಸಮಾಜಕ್ಕಾಗಿ ರಸಾಯನಶಾಸ್ತ್ರ ಸಂಶೋಧನೆ ಎನ್ನುವ ಶೀರ್ಷಿಕೆಯಡಿ ನಾವು ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ಈ ಹತ್ತು ಇಪ್ಪತ್ತು ವರ್ಷಗಳ ಹಿಂದೆಗೆ ಕಂಪೇರ್ ಮಾಡಿದ್ರೆ ನಾವು ಒಂದು ಸೊಫಿಸ್ಟಿಕೇಟೆಡ್ ಜೀವನವನ್ನು ನಡೆಸ್ತಾ ಇದ್ದೇವೆ. ಈ ಸೊಫಿಸ್ಟಿಕೇಟೆಡ್ ಜೀವನಕ್ಕೆ ಆ, ಏನ್ ಬೇಕು ಅದೆಲ್ಲವೂ ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಂಶೋಧನೆಯ ಮೂಲಕ ನಮಗೆ ಬಂದಿದೆ. ನಮಗೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳಾದ ಕೂಡಲೇ ನಾವು ಡಾಕ್ಟರ್ಸ್ ಅನ್ನು ಕನ್ಸಲ್ಟ್ ಮಾಡ್ತೇವೆ, ಹಾಸ್ಪಿಟ್ಲಿಗೆ ಹೋಗ್ತೇವೆ, ಟ್ರೀಟ್ಮೆಂಟ್ ತಗೊಳ್ತೇವೆ, ಆಮೇಲೆ ಮೊದಲಿನ ಹಾಗೆ ಒಳ್ಳೆಯ ಜೀವನ ನಡೆಸ್ತೇವೆ. ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ಮೆಸೇಜಸ್, ವಿಡಿಯೋಗಳು ಬೇಕು ಅಂತ ಹೇಳಿದ್ರೆ ವಿದಿನ್ ಎ ಸೆಕೆಂಡ್ಸ್ ನಾವು ಅದನ್ನು ಕಳಿಸ್ಲಿಕ್ಕೆ ಸಾಧ್ಯ ಇದೆ. ನಾವು ಗ್ಲೋಬಲ್ ವಿಲೇಜ್ ಎನ್ನುವ ಕಾನ್ಸೆಪ್ಟ್ ಅನ್ನು ಹೇಳ್ತೇವೆ. ಆ, ಇದೆಲ್ಲ ಯಾವುದರಿಂದ ಸಾಧ್ಯ ಆಯಿತು ಅಂತ ಹೇಳಿದ್ರೆ ಸೈನ್ಸ್ ಮತ್ತು ತಂತ್ರಜ್ಞಾನದಲ್ಲಿ, ಸೈನ್ಸ್ ಅಂಡ್ ಟೆಕ್ನಾಲಜಿಯಲ್ಲಿ ಆಗುವ ಸಂಶೋಧನೆಯಿಂದ, ಈ ಸಂಶೋಧನೆಗೆ ರಸಾಯನಶಾಸ್ತ್ರವು ವಿಶೇಷವಾದ ಕೊಡುಗೆಯನ್ನು ನೀಡಿದೆ. ಈ ಎಲ್ಲ ವಿಷಯಗಳ ಬಗ್ಗೆ ವಿಸ್ತೃತವಾದ ಚರ್ಚೆ ಮಾಡಲಿಕ್ಕೆ, ಅದರ ಪ್ರಯೋಜನಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ, ಅದರಲ್ಲಿ ವಿದ್ಯಾರ್ಥಿಗಳಿಗೆ ಆಸಕ್ತಿ ಉಂಟುವಂತೆ ಮಾಡಲಿಕ್ಕೆ ವಿಶೇಷವಾಗಿ ಈ ವಿಚಾರ ಸಂಕಿರಣ ಸಹಾಯ ಆಗ್ತದೆ. ಇಂಥ ಒಂದು ವಿಚಾರ ಸಂಕಿರಣವನ್ನು ಉಜಿರೆಯಂತ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಎಸ್ ಡಿ ಎಂ ಸ್ನಾತಕೋತ್ತರ ಕೇಂದ್ರದ ರಸಾಯನಶಾಸ್ತ್ರ ವಿಭಾಗವು ಹಮ್ಮಿಕೊಂಡಿರುವಂಥದ್ದು ಶ್ಲಾಘನೀಯ.